ಎಲ್ಲರಿಗೂ ಮತ್ತೊಮ್ಮೆ ನನ್ನ ವಿಡಿಯೋಗೆ ಸ್ವಾಗತ. ಯಾವಾಗಲಿಂದ ಪಾನಿಪುರಿ ವಿಡಿಯೋ ಮಾಡಿದ್ನೋ ಅವತ್ತಿಂದ ನನಗೊಂದು 15ರಿಂದ 20 ಮೆಸೇಜ್ ಬಂದಿದೆ, ಸರ್ ನೀವು ಪಾನಿಪುರಿ ವಿಡಿಯೋ ಮಾಡಿದ್ದೀರಾ, ನಾವು ಎಗ್ ರೈಸ್ ಲವರ್ ಎಲ್ಲಿ ಹೋಗಬೇಕು ಅಂತ. ಸೊ ನಾನೊಂದು ಯೋಚನೆ ಮಾಡಿದೆ, ಯಾಕಪ್ಪ ನಮ್ಮ ಎಲ್ಲ ಫ್ರೆಂಡ್ಸಿಗೆ ಎಗ್ ರೈಸ್ ಲವರ್ಸ್ಗೆ ಒಂದು ಎಗ್ ರೈಸ್ ವಿಡಿಯೋನ ಮಾಡಿ ಕಾಣಿಸ್ಬಾರ್ದು ಅಂತ. ಸೊ ನೀವು ನೋಡಿ, ಇವತ್ತು ಯಾವುದೇ ಕಾಲೇಜ್ ಹೊರಗಡೆ ಮಧ್ಯಾಹ್ನ 12:30 ಆದರೆ ಸಾಕು, ಎಗ್ ರೈಸ್ ಶಾಪ್ ಹೊರಗಡೆ ಲೈನೋ ಲೈನು, ಸಿಕ್ಕಾಪಟ್ಟೆ ಜನ. ಹೀಗೆ ಒಂದಿನ ಅಬ್ಸರ್ವ್ ಮಾಡಿ ಬನ್ನಿ, ನೀವು ಒಂದು ಎಗ್ ರೈಸ್ ಆರ್ಡರ್ ಮಾಡಿದ್ರೆ ನಿಮ್ಮ ಕೈಗೆ ಅದು ಬರಬೇಕು ಅಂದರೆ ಕಡಿಮೆ ಅಂದರೂ 15ರಿಂದ 20 ನಿಮಿಷ ಕಾಯಬೇಕು. ಎಗ್ ರೈಸ್ ಅನ್ನುವಂಥದ್ದು ಇದಕ್ಕೆ 2-3 ಹೆಸರಿದೆ. ಕೆಲವರು ಕರೀತಾರೆ ಎಗ್ ಫ್ರೈಡ್ ರೈಸ್ ಅಂತ ಕರೀತಾರೆ, ಇನ್ನು ಕೆಲವರು ಓನ್ಲಿ ಫ್ರೈಡ್ ರೈಸ್ ಅಂತ ಕರೀತಾರೆ. ಆದರೆ ನಮ್ಮ ಕಡೆಯಲ್ಲಿ ತುಂಬ ಫೇಮಸ್ ಆಗಿರುವಂಥ ಏಕೈಕ ಹೆಸರು ಅಂದರೆ ಎಗ್ ರೈಸು ಅಂತ ಹೇಳ್ತಾರೆ. ಅದರಲ್ಲೂ ಒಂದು ಹಾಫ್ ಪ್ಲೇಟ್ ಎಗ್ ರೈಸ್ ಅಂದರೆ ಸಿಕ್ಕಾಪಟ್ಟೆ ಫೇಮಸ್ಸು. ಆ್ಯಕ್ಚುಲಿ ಎಗ್ ರೈಸ್ನ ಹಿಸ್ಟ್ರಿಯನ್ನು ನಾವು ನೋಡ್ಲಿಕ್ಕೆ ಹೋದರೆ, ಈ ಈಶಾನ್ಯ ರಾಜ್ಯಗಳಲ್ಲಿ ಆ್ಯಕ್ಚುಲಿ ಇದು ಚೈನಾದಿಂದ ಬಂದಂಥ ಫುಡ್ಡು, ಅದಕ್ಕೆ ಇದು ಚೈನೀಸ್ ಫುಡ್ ಅಂತ ಕರೀತಾರೆ. ಈವನ್ ನೀವು ತಿನ್ನೋ ಗೋಬಿಗಳು ಕೂಡ ಎಲ್ಲ ಚೈನೀಸ್ ಫುಡ್ಡೇ ಅದು. ಸೊ ಬಟ್ ಇಲ್ಲಿ ಇಂಡಿಯಾದಲ್ಲಿ ಚೈನಾ ಟೇಸ್ಟ್ ನಡೆಯೋದಿಲ್ಲ. ಸೊ ಇಲ್ಲಿ ಇದನ್ನು ಸ್ವಲ್ಪ ಕನ್ವರ್ಟ್ ಮಾಡಿ ನಮ್ಮ ಇಂಡಿಯಾದ ಮಸಾಲೆಗಳನ್ನೆಲ್ಲ ಹಾಕಿ ಇಂಡೋ ಚೈನೀಸ್ ಫುಡ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಸೊ ತುಂಬಾ ಲೈಕ್ ಆಗುವಂಥ ಫುಡ್ಡು, ಕಾಲೇಜ್ ಹುಡುಗರಿಗಂತೂ ಹೈಸ್ಕೂಲ್ ಹುಡುಗರಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ನೀವೇನಾದರೂ ಎಗ್ ರೈಸ್ ತಿಂದಿದ್ರೆ ನಿಮಗೂ ಕೂಡ ಲೈಕ್ ಆಗಿರುತ್ತೆ. ಆದರೆ ತಿಂದೇ ಇದ್ದವ್ರಿಗೂ ಹೌದು, ತಿಂದವ್ರಿಗೂ ಹೌದು, ನನ್ನ ಒಂದು ಟೇಸ್ಟನ್ನು ಇವತ್ತು ಟೇಸ್ಟ್ ಮಾಡಿ ಹೇಳಲಿಕ್ಕಿದ್ದೀನಿ. Okay, let start the video. ಇವತ್ತು ಈ ವಿಡಿಯೋದಲ್ಲಿ ನಿಮಗೋಸ್ಕರ ಒಂದು ಸ್ಪೆಷಲ್ ಆಗಿರುವಂಥ ಎಗ್ ರೈಸ್ನ ತಗೊಂಡು ಬಂದಿದ್ದೀನಿ. ತುಂಬ ಕಡೆ ತಿರುಗಿ one of the famous street food in Kumta, ಅದು ಯಾವುದಂತ ನಾನು ಮೆನ್ಷನ್ ಮಾಡೋದಿಲ್ಲ. ಕೆಲವರಿಗಂತೂ ನಾನು ಅನ್ಬಾಕ್ಸ್ ಮಾಡಿದ ತಕ್ಷಣ ಅದು ಎಲ್ಲಿದು ಅನ್ನೋಂಥ ಗೊತ್ತಾಗೇ ಆಗುತ್ತೆ ನಮ್ಮ ಕುಮಟಾದವರಿಗೆ ಸ್ಪೆಷಲಿ. ಸೊ ಇಲ್ಲಿ ನೀವು ನೋಡ್ತಿರೋ ಹಾಗೆ ನಿಮ್ಮ ಮುಂದೆ ಒಂದು ಎಗ್ ರೈಸ್ನ ಕೊಟ್ಟೆನ ಇಟ್ಟಿದ್ದೀನಿ. ಸೊ ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಎಗ್ ರೈಸನ್ನು ಚೆನ್ನಾಗಿ ಒಂದು ಪ್ಲಾಸ್ಟಿಕ್ನಲ್ಲಿ ಇಟ್ಟಿದ್ದಾರೆ, ಅದ್ರ ಒಳಗಡೆ ಪೇಪರ್ನಲ್ಲಿ ಕಟ್ಟಿ ಇಟ್ಟಿದ್ದಾರೆ ಎಗ್ ರೈಸನ್ನು. ಮತ್ತೆ ಈಗ ನೋಡಿ, ಇಲ್ಲಿ ಸೂಪರ್ ಆಗಿರ್ತಕ್ಕಂಥ ಒಂದು ಎಗ್ಗನ್ನು ಕೂಡ ಇಟ್ಟಿದ್ದೀನಿ, Boiled Egg. ಯಾಕೆ ಅಂದರೆ ತುಂಬ ಜನ ಹೇಳಿದ್ರು ಎಗ್ ರೈಸನ್ನು ಹಾಗೇ ತಿನ್ನಬೇಡಿ, Boiled Egg ಜೊತೆ ಟ್ರೈ ಮಾಡಿ, ಅವಾಗ ಇನ್ನೂ ಕೂಡ ಒಂಥರ ಟೇಸ್ಟು ಹೈಪರ್ ಲ್ಯಾಪ್ಸ್ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಸೊ ಇವತ್ತು ಸಪ್ರೇಟಾಗಿ ಎಗ್ ರೈಸ್ನು ಟ್ರೈ ಮಾಡ್ತಾ ಇದ್ದೀನಿ, ಅದ್ರ ಜೊತೆಯಲ್ಲಿ ಎಗ್ಗನ್ನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಇಂಚಿಂಚಾಗಿ ಇದ್ರ ಟೇಸ್ಟನ್ನು ನಿಮಗೆ ಹೇಳಲಿಕ್ಕಿದ್ದೀನಿ. Let start. S, ಇಲ್ಲಿ ನೋಡಿ, ಈ ಥರ ಒಂದು ಕೊಟ್ಟೆಯಲ್ಲಿ ಎಗ್ ರೈಸನ್ನು ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಇದನ್ನು ಅನ್ಬಾಕ್ಸ್ ಮಾಡುವ ಸಮಯ ಇವಾಗ. ಈ ಥರ ಒಂದು ಕಾಮನ್ ಪ್ಲಾಸ್ಟಿಕ್ನಲ್ಲಿ ಕೊಟ್ಟಿದ್ದಾರೆ. ಸೊ ಈಗ ಇದು ಓಪನ್ ಮಾಡಿದ್ರೆ ಇಲ್ಲಿ ಚೆನ್ನಾಗಿ ನಿಮಗೆಲ್ಲ ಗೊತ್ತುಂಟಲ್ಲ, ತುಂಬ ಕಡೆಯಲ್ಲಿ ಇದೇ ಥರ ಕೊಡ್ತಾರೆ ಎಗ್ ರೈಸನ್ನು. ಒಂದು ಒಳ್ಳೆ ಹೊರಗಡೆ ಪೇಪರನ್ನು ಹಾಕಿ ಕಟ್ಟಿ ಕೊಟ್ಟಿದ್ದಾರೆ. ಸೊ ಇದನ್ನು ಈಗ ಓಪನ್ ಮಾಡ್ತೀನಿ. ವಾಹ್, ಕೇವಲ ಹೊರಗಡೆ ಈ ಥರ ಪೇಪರ್ ಮಾತ್ರ ಹಾಕಲಿಲ್ಲ, ಒಳಗಡೆ ಒಂದು ಪ್ಲಾಸ್ಟಿಕ್ ಕವರನ್ನು ಕೂಡ ಹಾಕಿದ್ದಾರೆ. ಇದು ಮೇ ಬಿ ಇದರ ಎಕ್ಸ್ಟ್ರಾ ಎಕ್ಸಸ್ ಆಯಿಲನ್ನು ಹೀರ್ಕೊಳ್ಳಿಕ್ಕೆ ಅಥವಾ ಡೈರೆಕ್ಟಾಗಿ ರೈಸ್ ಹಾಕಿದರೆ ಪೇಪರ್ ಎಲ್ಲ ಮುದ್ದೆ ಆಗಿಬಿಡುತ್ತೆ ಅಂತ ಗೊತ್ತಿಲ್ಲ. ಬಟ್ what ever, ಒಂದು ಬೆಸ್ಟ್ ಪ್ಲ್ಯಾನಿಂಗಲ್ಲಿ ಈ ಥರ ಪ್ಯಾಕಿಂಗ್ ಮಾಡಿಕೊಟ್ಟಿದ್ದಾರೆ. ಇದು ನಂಗೆ ನಿಜವಾಗ್ಲೂ ಇಷ್ಟ ಆಯಿತು. ಅನ್ಬಾಕ್ಸ್ ಮಾಡಿದ ನಂತರ ರೈಸ್ ಒಂಥರ ರೆಡ್ಡಿಶ್ ಆಗಿ ಕಾಣ್ತಾ ಇದೆ. ಅಂದರೆ ಟೋಟಲಿ ಯೆಲ್ಲೋ ಕೂಡ ಇಲ್ಲ, ವೈಟ್ ಕೂಡ ಇಲ್ಲ, ತುಂಬ ರೆಡ್ ಕೂಡ ಇಲ್ಲ, ಒಂಥರ mixture of red and brownish ಅಂತ ನನಗೆ ಅನಿಸ್ತಾ ಇದೆ. ಸೊ ಜೊತೆಯಲ್ಲಿ ಈ ಥರ ಕಾಂದ ಕೂಡ ಹಾಕಿ ಕೊಟ್ಟಿದ್ದಾರೆ, ಆನಿಯನ್. ಸೊ ತುಂಬ ಜನ ನಾನು ಕೇಳಿದ್ದೀನಿ, ಎಗ್ ರೈಸ್ ತಿನ್ನುವಾಗ ಆನಿಯನ್ ಹಾಕಿ, ಆನಿಯನ್ ಹಾಕಿ, ಕಾಂದ ಹಾಕಿ ಅಂತ. ತುಂಬ ಜನ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ತಿಂತಾರೆ. ನನ್ಗೆ ಅಷ್ಟೆಲ್ಲ ಹಾಕೊಂಡು ತಿನ್ನೋದು ಇಷ್ಟ ಇಲ್ಲ, ಬಟ್ ಸಮ್ what ಎಲ್ಲ ಬ್ಯಾಲೆನ್ಸ್ಡ್ ಆಗಿದೆ. ಸೊ ತುಂಬ ಜನರ ಸಜೆಷನ್ ಪ್ರಕಾರ Boiled Egg ಜೊತೆ ಎಗ್ ರೈಸ್ನ ಟ್ರೈ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ Boiled Egg ಜೊತೆಗೂ ಕೂಡ ಎಗ್ ರೈಸ್ನ ಟ್ರೈ ಮಾಡ್ಲಿಕ್ಕಿದ್ದೀನಿ, ಓಕೆನಾ? ಎಗ್ಗನ್ನು ಬ್ರೇಕ್ ಮಾಡ್ಕೊಂಡಿದ್ದೀನಿ ಈ ಥರ. So let's start the video by eating egg rice. ಈಗ ಅನ್ಬಾಕ್ಸಿನ ಕಾರ್ಯಕ್ರಮ ಮುಗೀತು. ಇವಾಗ ಈ ಪೇಪರ್ನಲ್ಲಿರುವಂಥ ಎಗ್ ರೈಸನ್ನು ಹೀಗೆ ಚೆನ್ನಾಗಿ ಪ್ಲೇಟಿಗೆ ಹಾಕೊಳ್ಳುವಂಥ ಸಮಯ, ಟ್ರಾನ್ಸ್ಫರ್ ಮಾಡುವಂಥ ಸಮಯ. ಯಾಕಂದರೆ ಈ ಥರ ಒಂದು ಕಾಗದದಲ್ಲಿ ಇಟ್ಕೊಂಡು ತಿಂದರೆ ವಿಡಿಯೋ ಅಲ್ಲಿದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ ಅಲ್ವಾ? So let's egg rice is ready. ಸುಂದರವಾಗಿರುವಂಥ ಪ್ಲೇಟ್ನಲ್ಲಿ ಎಗ್ ರೈಸನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ಟೆಕ್ಸ್ಚರ್ನಲ್ಲಿ ಇನ್ನೂ ರಿಚ್ನೆಸ್ ಕೊಡೋದು ಈ ಥರ ಕಾಂದ ನೋಡಿ. ತುಂಬ ಚಿಕ್ಕ ಚಿಕ್ಕ ಕಾಂದ ತುಂಡುಗಳಿವೆ, ಹಿಂಗೆ ಚಿಕ್ಕ ಚಿಕ್ಕ ಕೊತ್ತಂಬರಿ ಸೊಪ್ಪು ಕೂಡ ಕಾಣ್ತಾ ಇದೆ. ಸೊ ಅದ್ರ ಜೊತೆಯಲ್ಲಿ ಈ ರೀತಿ ಎಲ್ಲ ಕಾನ್ಸ್ಟಿಟ್ಯೂಟ್ ಮಾಡಿ ನೋಡಿದಾಗ ಒಟ್ಟಿನಲ್ಲಿ egg rice one of the top food ಥರ ಕಾಣಿಸ್ತದೆ. ಇದಕ್ಕಿರುವಂಥ ಟೇಸ್ಟ್ ಏನಿದೆ ಅಲ್ವಾ, ನಾವು ಮನೇಲಿ ಎಷ್ಟೇ ಏನು ಮಾಡಿದ್ರು ಕೂಡ ಈ ಥರ ಟೇಸ್ಟ್ ಬರೋಕ್ಕೆ ಸಾಧ್ಯ ಇಲ್ಲ. ನಾನು ರೆಕಮೆಂಡ್ ಅಂತೂ ಮಾಡ್ತಾ ಇಲ್ಲ ಹೆಲ್ತಿನ ವಿಚಾರದಲ್ಲಿ, ಬಟ್ ಟೇಸ್ಟಿನ ವಿಚಾರದಲ್ಲಿ ನೋಡ್ಲಿಕ್ಕೆ ಹೋದರೆ ನಾನಿವಾಗ ಟೇಸ್ಟ್ ಮಾಡಿ ಹೇಳ್ತೀನಿ, ತುಂಬ ಖುಷಿ ಆಗತ್ತೆ ತಿನ್ನಲಿಕ್ಕೆ, ಓಕೆನಾ? ಸೊ ನಾವು let's start the taste.
ವಂಡರ್ಫುಲ್ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಟಾಪ್ ಆಗಿದೆ. ಏನಾಗುತ್ತೆ ಅಂದ್ರೆ ತಿನ್ನುವಾಗ ಬ್ಯಾಲೆನ್ಸ್ಡ್ ಖಾರ, ಉಪ್ಪು ಮತ್ತೆ ಟೇಸ್ಟಿಂಗೋಸ್ಕರ ಏನೋ ಒಂದು ಪೌಡರ್ ಗೀಡ್ರ್ ಏನಾದ್ರು ಹಾಕಿರ್ತಾರೆ. ಅದ್ರ ಜೊತೆಯಲ್ಲಿ ಈ ತರ ಕಾಂದ ಮತ್ತೆ ಆ ಮೊಟ್ಟೆ ಕಣಗಳೇನ್ ತಿಂತೀವಲ್ಲ, ಅದ್ರ ಜೊತೆಯಲ್ಲಿ ಎಲ್ಲ ಒಂಥರ ಕಾನ್ಸ್ಟಿಟ್ಯೂಟೆಡ್ ಟೇಸ್ಟ್ ಬರ್ತಾ ಇದೆ. ಒಂದೇ ಬೈಟಿಗೆ ಒಂಥರ ಫುಲ್ ಮಜಾ ಸಿಕ್ತು ಅಂತ ಹೇಳ್ಬೋದು ನಾನು. ಮತ್ತೊಂದು ಬೈಟ್ ತಿನ್ಕೊಬಿಡ್ತೀನಿ ಹಂಗೆ. ಈಗ ಈ ಮೊಟ್ಟೆ ಜೊತೆ ಎಗ್ ರೈಸ್ನ ಟೇಸ್ಟ್ ಮಾಡುವಂತ ಸಮಯ. ಈ ಬೌಲ್ನಿಂದ ಮೊಟ್ಟೆನ ಹೊರಗಡೆ ತೆಗಿತಾ ಇದ್ದೀನಿ. ಒಂದೇ ಮೊಟ್ಟೆ ಅರ್ಧ ಅರ್ಧ ಮಾಡಿ 2 ಪೀಸ್ ಆಗಿದೆ. ಸೊ ಈ ಪ್ಲೇಟ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಸಜೆಷನ್ ಬಂದಿತ್ತು ತುಂಬಾ ಜನರದು, ಮೊಟ್ಟೆ ಜೊತೆಗೆ ತಿನ್ನಿ ಅಂತ. ಸೊ ಇವಾಗ ಮೊಟ್ಟೆಯನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು, ಎರಡು. ಇದು ವೈಟು ಪ್ರೋಟೀನ್ ಕಂಟೆಂಟ್ ಅಂತ ಹೇಳ್ತಾರೆ ಜಿಮ್ಮಿಗೆ ಹೋಗೋರು. ಜೊತೆಯಲ್ಲಿ ಎಲ್ಲೋ ಕೂಡ ಈಚೆ ಹಾಕೊಳ್ತಾ ಇದ್ದೀನಿ. ಮೊಟ್ಟೆ ಜೊತೆ ಎಗ್ ರೈಸನ್ನು ಟ್ರೈ ಮಾಡುವಂಥ ಸಮಯ. ಫಸ್ಟು ಓನ್ಲಿ ವೈಟ್ ಜೊತೆ ಟ್ರೈ ಮಾಡ್ತೀನಿ, ಅದ್ರ ಜೊತೆಯಲ್ಲಿ ಯೆಲ್ಲೋ ಜೊತೆ ಟ್ರೈ ಮಾಡ್ತೀನಿ. Okay, let's start. ಇದಿಷ್ಟು ಮೊಟ್ಟೆಯ ವೈಟನ್ನು ತಕೊಂಡು ಇದು ಎಗ್ ರೈಸ್ ಜೊತೆಗೆ ಸೇರಿಸ್ಕೊಂಡು ಟ್ರೈ ಮಾಡ್ತೀನಿ. ಓಕೆ, ಚೆಕ್ ಮಾಡೋಣ. ಒಂಥರ ಸೂಪರ್ ಇದೆ. ನಿಮ್ಗೆಲ್ಲ ಗೊತ್ತು, ಮೊಟ್ಟೆನ ಹೇಗೆ ತಿಂದ್ರು ಅದಕ್ಕೆ ಹಿಂಗೆ ಅಲ್ವಾ. ಎಗ್ ರೈಸ್ ಜೊತೆಗೆ ಈ ವೈಟನ್ನ ತಿನ್ನುವಾಗ ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ. ಅವಾಗ ನಾನು ಎಗ್ ರೈಸ್ ತಿನ್ಲಿಕ್ಕೂ ಇದ್ರ ಜೊತೆ ತಿನ್ಲಿಕ್ಕೂ ತುಂಬಾ ಡಿಫ್ರೆನ್ಸ್ ಅಂತೂ ಉಂಟು. ಓಕೆನಾ? ಸೊ ಇವಾಗ ಈ ಯೆಲ್ಲೋ ಕಲರ್ ಜೊತೆ ಟ್ರೈ ಮಾಡುವಂತ ಟೈಮ್. ಈಗ ಈ ಹಳದಿ ಬಣ್ಣದ ಮೊಟ್ಟೆಯನ್ನ ಎಗ್ ರೈಸ್ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಈಗ ತಿನ್ನುವಂತ ಸಮಯ. ಇವಾಗ ನೋಡೋಣ ಟೇಸ್ಟ್ ಅಲ್ಲಿ ಏನ್ ಡಿಫ್ರೆನ್ಸ್ ಬರುತ್ತೆ ಅಂತ. ಓಕೆನಾ? Let's chill. <laughs> ಸಿಕ್ಕಾಪಟ್ಟೆ ಡಿಫ್ರೆಂಟ್ ಟೇಸ್ಟ್ ಇದಂತೂ. ಫಸ್ಟ್ ಎಗ್ ರೈಸಿಗೆ ಕಂಪೇರ್ ಮಾಡುವಾಗ ವೈಟ್ ಚೆನ್ನಾಗಾಯ್ತು. ಇವಾಗ ಈ ಹಳದಿ ಜೊತೆ ತಿನ್ನುವಾಗ ಇನ್ನೂ ಕೂಡ ಟಾಪ್ ಇದೆ. ನಿಜವಾಗ್ಲೂ ತುಂಬಾ ತುಂಬಾನೇ ಟಾಪ್ ಇದೆ ಇದು. ಸೊ ಇದನ್ನ ಇಲ್ಲೇ ನಿಲ್ಸಕ್ಕಂತೂ ನನ್ನ ಕೈಲಿ ಆಗೋದಿಲ್ಲ. ಒಂದೆರಡು ಬೈಟ್ ಅಂತೂ ತಿನ್ಲೇಬೇಕು ರಿಯಲಿ.
ಈ ತರ ಎಗ್ ರೈಸ್ ಜೊತೆಗೆ ಈ Boiled Egg ಅನ್ನ ಸ್ವಲ್ಪ ನೆಂಚ್ಕೊಂಡು ಈ ತರ ತಿಂತಾ ಹೋದ್ರೆ ಒಂದಲ್ಲ ರೀ, ಎರಡು ಪ್ಲೇಟ್ ಕೂಡ ಹೀಗೆ ಕಣ್ಣು ಮುಚ್ಕೊಂಡು ಖಾಲಿ ಮಾಡ್ತೀರಾ, ಇದಕ್ಕೆ ನಾನೇ ಗ್ಯಾರಂಟಿ. ನಾನು ಎಗ್ ರೈಸ್ ಅನ್ನ ನಾರ್ಮಲ್ ಆಗಿ ಅಪರೂಪಕ್ಕೆ ತಿಂತಾ ಇದ್ದೆ. ಇವನ್ ಸ್ಟ್ರೀಟ್ ಫುಡ್ಗಳಲ್ಲೂ ಕೂಡ ನಾನು ಟ್ರೈ ಮಾಡಿದ್ದೆ, ರೆಸ್ಟೋರೆಂಟಲ್ಲೂ ಕೂಡ ಟ್ರೈ ಮಾಡಿದ್ದೀನಿ. ಸೊ ಆಕ್ಚುಲಿ ಕೆಲವರಿಗೆ ಏನಾಗುತ್ತೆ ಅಂದ್ರೆ ಸ್ಟ್ರೀಟ್ ಫುಡ್ ಮಾತ್ರ ಲೈಕ್ ಆಗುತ್ತೆ ತುಂಬಾ, ಯಾಕಂದ್ರೆ ಅದ್ರಲ್ಲಿ ಆ ಥರ ಕ್ರಿಸ್ಪಿನೆಸ್ಗಳು ತುಂಬಾ ಬರುತ್ತೆ. ರೆಸ್ಟೋರೆಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸ್ವಲ್ಪ ಎವರೇಜ್ ಟೇಸ್ಟ್ ಅಥವಾ ಒಂಥರ ಸ್ಟ್ಯಾಂಡರ್ಡ್ ಟೇಸ್ಟ್ ಇರುತ್ತೆ. ಸೊ ಸ್ಟ್ರೀಟ್ ಫುಡ್ಡಿನ ಫ್ಯಾನ್ ಬೇಸೇ ಬೇರೆ, ಅದೇ ರೀತಿ ರೆಸ್ಟೋರೆಂಟ್ನ ಫ್ಯಾನ್ ಬೇಸೇ ಬೇರೆ. ಸೊ ನನ್ನ ಒಂದು ಪ್ರಕಾರ ಈ ಒಂದು egg rice, street food egg ರೈಸಿಗೆ 8.5 upon 10 ಅನ್ನ 100% ನಾನು ಕೊಡ್ತೀನಿ. ಈ ವಿಡಿಯೋಗೆ ಏನಾದರೂ 50ಗಿಂತ ಜಾಸ್ತಿ ಲೈಕ್ಸ್ ಬಂತು ಅಂದ್ರೆ ಸ್ಟ್ರೀಟ್ ಎಗ್ ರೈಸ್ ಅನ್ನ ಹಾಗೂ ರೆಸ್ಟೋರೆಂಟ್ ಎಗ್ ರೈಸ್ ಅನ್ನ ಕಂಪ್ಯಾರಿಸನ್ ವಿಡಿಯೋನ ಮಾಡ್ಲಿಕ್ಕಿದ್ದೀನಿ. ಬಿಸಿ ಬಿಸಿ ಆಗಿರುವಂತ ಎಗ್ ರೈಸ್ ಅನ್ನ ಹೀಗೆ ಅರ್ಧದಲ್ಲಿ ಬಿಡೋದು ನನ್ಗೆ ಇಷ್ಟ ಇಲ್ಲ. ವಿಡಿಯೋ ಅಂತೂ ಮುಗಿತಾ ಬಂತು. ಖಾಲಿ ಮಾಡೋದಕ್ಕೋಸ್ಕರ ತಿಂತಾ ಇಲ್ಲ, ಖಾಲಿ ಮಾಡ್ಲೇಬೇಕು ಅಂತ ಅನ್ಸ್ತಾ ಇದೆ. One of the best food. Daily ಅಂತೂ ತಿನ್ಬೇಡಿ, ಒಳ್ಳೇದಲ್ಲ. ಅಪರೂಪಕ್ಕಂತೂ ಟೇಸ್ಟಿಗೆ ಟಾಪ್ ಇದು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ಲೈಕ್ ಅಂತೂ ಮಾಡಿ, ನಿಮ್ಮ ಫ್ರೆಂಡ್ಸು ಎಗ್ ರೈಸ್ ಲವರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿಯಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಅಂತೂ ಇವಾಗಲೇ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ಎಗ್ ರೈಸ್ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.